ಹಾಯ್, ನಮಸ್ಕಾರ. Zoomin T Vಗೆ ಸ್ವಾಗತ ನಿಮ್ಗೆಲ್ರಿಗೂ ಕೂಡ. ಪುತ್ತೂರಿನ ಜನತೆಗೆ ಸಿಹಿ ಸುದ್ದಿ, ಶುಭ ಸುದ್ದಿ, ಅದರ ಜೊತೆಗೆ ಪುತ್ತೂರಿನಲ್ಲೇ ಎಲ್ಲೆಲ್ಲೂ ಇಲ್ಲ ಇಂತಹ ಒಂದು ವ್ಯವಸ್ಥೆ. ಏನಿದು ಅಂತೀರಾ? ಗೊತ್ತಾಗ್ಬೇಕು ಅಂದ್ರೆ ಕಂಪ್ಲೀಟ್ ಸ್ಟೋರಿನ ನೀವು ನೋಡ್ಲೇಬೇಕು. ಈಗ ನೀವೇನಾದ್ರೂ ಮಾಡೆಲ್ ಶೂಟ್ ಮಾಡಬೇಕು ಅನ್ಕೊಂಡಿದ್ದೀರಾ, ವಿಡಿಯೋಗ್ರಫಿ ಬೇಕಾ, ಫೋಟೋಗ್ರಫಿ ಬೇಕಾ, ಅದಕ್ಕೊಂದು ಡೆಸ್ಟಿನೇಷನ್ ಹುಡುಕ್ತಾ ಇದ್ದೀರಾ, ಅಥವಾ ಬರ್ಡೇ ಇರುತ್ತೆ, ಗ್ರೂಮ್ ಟು ಬಿ ಇರುತ್ತೆ, ಬ್ರೈಡ್ ಟು ಬಿ ಇರುತ್ತೆ, ಮಾಮ್ ಟು ಬಿ ಇರುತ್ತೆ, ಡ್ಯಾಡ್ ಟು ಬಿ ಇರುತ್ತೆ, ಆನಿವರ್ಸರಿ ಸೆಲೆಬ್ರೇಷನ್ ಇರುತ್ತೆ, ಇದ್ರ ಜೊತೆಗೆ ಯಾರಾದ್ರೂ ಅಚೀವ್ಮೆಂಟ್ ಮಾಡಿದ್ರೆ ಅದರ ಸಕ್ಸಸ್ ಪಾರ್ಟಿ ಕೂಡ ಇರುತ್ತೆ. ಇವೆಲ್ಲವುಗಳನ್ನ ಎಲ್ಲಿ ಮಾಡೋದು? ಕೇಕ್ ಆದ್ರೂ ಬೇಕ್ರಿಗೆ ಹೋದ್ರೆ ಸಿಗುತ್ತೆ, ಆದ್ರೆ ಪ್ಲೇಸ್ ಎಲ್ಲಿ ಸಿಗುತ್ತಪ್ಪ? ನಮ್ಗೊಂದು ಪ್ರೈವೇಟ್ ಆಗಿ ಪ್ಲೇಸ್ ಬೇಕು. ಆ ಸ್ಪೇಸ್ ಅಲ್ಲಿ ನಾವು ನಮ್ಮ ಫ್ರೆಂಡ್ ಸರ್ಕಲ್ ಜೊತೆ, ಪ್ರೀತಿ ಪಾತ್ರರ ಜೊತೆ ಎಂಜಾಯ್ ಮಾಡ್ಬೇಕು ಅಂತ ಇದ್ರೆ the perfect destination ಅಂತ ಇರೋದೇ ಈಗ ನಮ್ಮ ಪುತ್ತೂರಿನಲ್ಲಿ. ಓಕೆ, ಸೆಲೆಬ್ರೇಷನ್ ಹೇಗ್ ಮಾಡ್ಬೋದು ಅಂತ ನಾನು ನಿಮಗೆ ಹೇಳಿದೆ. ಆದ್ರೆ ಆ ಸೆಲೆಬ್ರೇಷನ್ ಆದ್ಮೇಲೆ ಸ್ವಲ್ಪ ಹೊತ್ತು ಟೈಮ್ ಪಾಸ್ ಮಾಡ್ಬೇಕಲ್ಲ, ಅದಕ್ಕೋಸ್ಕರ ಅಂತಾನೆ ಇಲ್ಲಿ ಮಿನಿ ಥಿಯೇಟರ್ ಸೆಟಪ್ ಇದೆ. ಆರಾಮಾಗಿ ಈ ಸೋಫಾದಲ್ಲಿ ಕೂತ್ಕೊಂಡು ನೀವು ನಿಮ್ಮಿಷ್ಟದ ಮೂವಿನ ವಾಚ್ ಮಾಡ್ಬೋದು. ಮೂವಿ ಆಗಿರ್ಬೋದು, ಮ್ಯೂಸಿಕ್ ಶೋ ಆಗಿರ್ಬೋದು, ಹಾಗೇನೆ ಈ ಕಬಡ್ಡಿ, ಕ್ರಿಕೆಟ್ ಮ್ಯಾಚ್ ಎಲ್ಲ ಬರುವಂತಹ ಸೀಸನ್ ಅಲ್ಲಿ ಭಯಂಕರ ಕ್ರೇಜ್ ಇರುತ್ತೆ ಅಲ್ವಾ, ಆ ಸ್ಪೋರ್ಟ್ಸ್ ಅನ್ನ ಕೂಡ ಇಲ್ಲೇ ಬಂದು ವಾಚ್ ಮಾಡ್ಬೋದು. ಇನ್ನೊಂದು ಸ್ಪೆಷಾಲಿಟಿ ಏನ್ ಗೊತ್ತಾ, ಈ ಲೈಟ್ಸ್ ಎಲ್ಲ ಸಿಕ್ಕಾಪಟ್ಟೆ ಕಲರ್ಫುಲ್ ಆಗಿ ಬ್ರೈಟ್ ಆಗಿರುತ್ತೆ. ಆ ವೈಬ್ ಜೊತೆ ನಾವು ನಮ್ಮ ವೈಬ್ ಅನ್ನ ಸೆಟ್ ಮಾಡ್ಕೋಬಹುದು. ಆ್ಯಂಡ್ ಒನ್ ಮೋರ್ ಥಿಂಗ್, ಇಲ್ಲಿ ಇದೀಗ ಇನಾಗ್ರೇಷನ್ ಆಗಿರುವಂತಹ ಲೆಕ್ಕದಲ್ಲಿ ಸ್ಟೂಡೆಂಟ್ಸ್ಗಾಗಿ ಒಂದ್ ತಿಂಗಳ ಮಟ್ಟಿಗೆ ಹತ್ತು ಶೇಕಡದಷ್ಟು ಡಿಸ್ಕೌಂಟ್ ಇರುತ್ತೆ. ಅಂಡ್ ಆಸ್ ವೆಲ್ ಯಾವುದೇ ಕೈಂಡ್ ಆಫ್ ಸೆಲೆಬ್ರೇಷನ್ ಆದ್ರೂ ಕೂಡ ಒಂದು ಮಿತ ದರದಲ್ಲಿ ನಮ್ಮ ಬಜೆಟ್ಗೆ ಅನುಗುಣವಾಗಿಯೇ ಅದು ಸೆಟ್ ಆಗಿರೋ ಅಂಥದ್ದು. ಸಿಕ್ಕಾಪಟ್ಟೆ ಕಾಸ್ಟ್ಲಿ ಇದೆಯಪ್ಪ ಈ ಎಲ್ಲ ಸೆಟಪ್ ಅನ್ನ ನೋಡ್ತಾ ಇದ್ರೆ ಅಂತ ನೀವ್ ಅನ್ಕೊಳ್ತಾ ಇರ್ಬೋದು. ಬಟ್ ಹನ್ನೆರಡು ಜನ ಇಲ್ಲಿ ಕೂತ್ಕೊಂಡು ನೀವು ನೀವು ಡಿಸೈಡ್ ಮಾಡ್ಕೊಂಡು ಒಂದು ಎಂಜಾಯ್ಮೆಂಟ್ ಮಾಡ್ಬೇಕು ಅಂತ ಅನ್ಕೊಳ್ತಾ ಇದ್ರೆ ಇದು ಕಾಸ್ಟ್ಲಿ ಅಂತೂ ಖಂಡಿತ ಅಲ್ಲ. ರೀಸನೇಬಲ್ ಪ್ರೈಸ್ ಅಲ್ಲಿ ನಿಮ್ಮ ಬಜೆಟ್ ಅಲ್ಲಿ ಸೆಲೆಬ್ರೇಷನ್ ಪ್ಲಸ್ ಹ್ಯಾಪಿನೆಸ್ ಈಗ ಒಂದೇ ಜಾಗದಲ್ಲಿ ನಿಮಗ್ ಸಿಗುತ್ತೆ.
MAGIQUBE STUDIO ಹಿಂದಿನ ರೂವಾರಿಗಳು ನಮ್ಮ ಜೊತೆಗಿದ್ದಾರೆ. ಹಾಯ್ ಅಣ್ಣ, first of all congratulations.
Hi, thank you so much.
Yes, ಈಗ MAGIQUBE STUDIO ಪುತ್ತೂರಲ್ಲಿ ಫಸ್ಟ್ ಟೈಮ್ ಈ ಥರದೊಂದು ಸೆಲೆಬ್ರೇಷನ್ ಸ್ಪೇಸ್ ಕ್ರಿಯೇಟ್ ಆಗಿರೋವಂಥದ್ದು.
ಹೌದು
ಇನಾಗ್ರೇಷನ್ ಪ್ರಯುಕ್ತ ಯಾರಿಗಾದ್ರೂ ಏನಾದರೂ ಡಿಸ್ಕೌಂಟ್ಸ್ ಕೊಡ್ತಾ ಇದ್ದೀರಾ?
ಹೌದು, ನಮ್ಮದು MAGIQUBE STUDIO ಇವತ್ತು ಇನಾಗ್ರೇಷನ್ ಆಗಿರೋ ಲೆಕ್ಕದಲ್ಲಿ ನಾವು ಆ, ಪುತ್ತೂರಿನ ಜನತೆಗೆ ನಾವು ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಕೊಡ್ತಿದ್ದೀವಿ up to one month.
Okay, yes. ಸ್ಟೂಡೆಂಟ್ಸ್ಗೆ ಯಾವಾಗ ಬಂದರೂ ಡಿಸ್ಕೌಂಟ್ ಇರುತ್ತಾ ಅಥವಾ ಒನ್ ಮಂತ್ ಮಾತ್ರನಾ?
ಒನ್ ಮಂತ್ ಸ್ಟೂಡೆಂಟ್ಸಿಗೆ ಡಿಸ್ಕೌಂಟ್ ಇರುತ್ತೆ.
ಹಾ, ಆಮೇಲೆ ಓಕೆ, ಬಟ್ ಬಜೆಟ್ ಎಲ್ಲ ಹೇಗಿದೆ ಅಂತ, ರೀಸನೇಬಲ್ ಇರುತ್ತಾ ಎಲ್ರಿಗೂ ಇಲ್ಲಿ ಬಂದು ಒಂದು ಅಫಿಷಿಯಂಟ್ ಆಗಿ?
ಹೌದು, ಆಮೇಲೆ ಡಿಸ್ಕೌಂಟ್ ಇರಲ್ಲ. ಬಜೆಟ್ ತುಂಬ ರೀಸನೇಬಲ್ ಇದೆ. ಯಾಕಂತಂದರೆ ನಾವು ಈ ಕ್ರಿಯೇಟ್ ಮಾಡಿರೋದು ನಾವು ಇದೊಂದು ನಮ್ಮದು ಡ್ರೀಮ್ ಸ್ಟುಡಿಯೋ ಆ್ಯಕ್ಚುಲಿ.
ಹ್ಮ್
ನಾವು ಯಾವುದೇ ಆ, ನಾವು ಮಾಡಿರೋ ಕೆಲಸದಲ್ಲಾಗಲಿ, ಕೊಡೋ ಕ್ವಾಲಿಟಿಯಲ್ಲಾಗಲಿ ಎಲ್ಲೂ ನಾವು ಕಾಂಪ್ರಮೈಸ್ ಆಗಿಲ್ಲ. ಅಂದರೆ ನಾವು ಪುತ್ತೂರಿನ ಜನತೆಗೆ ನಾವು ಕೊಡುವ ಈ ಪ್ರಾಡಕ್ಟ್, ಈ ಸರ್ವಿಸ್ ಆ ಬೆಸ್ಟ್ ಆ ಲೆವೆಲ್ಗೆ ಇರಬೇಕು ಅಂತ ಅನ್ನೋದನ್ನ ನಾವು ಪ್ಲ್ಯಾನ್ ಮಾಡಿಕೊಂಡು ಅಷ್ಟು ಕೆಲಸ ಮಾಡಿ ನಾವು ಮಾ ಕ್ರಿಯೇಟ್ ಮಾಡಿರೋ ಈ studio. So so up to the people ನಾವು.
yeah
so ಅವ್ರದ್ದು ನಮ್ಮದು ಸ ಅವ್ರದ್ದು ನಮಗೆ ಸಂಪೂರ್ಣ ಸಹಕಾರ ಬೇಕು, ಪುತ್ತೂರಿನ ಜನತೆದು ಸಂಪೂರ್ಣ ಆಶೀರ್ವಾದ ನಮ್ಗೆ ಬೇಕು ಅಂತ ಅವ್ರ ಹತ್ರ ಈ ಮೂಲಕ ನಾನು ಕೇಳ್ಕೊಳ್ತಿದ್ದೇನೆ.
yes, thank you, all the very best.
Thank you very much, thank you very much.
ನಾನಾಗ್ಲೇ ಹೇಳಿದ ಹಾಗೆ ಯಾವ ರೀತಿಯ ಸೆಲೆಬ್ರೇಷನ್ ಆದ್ರೂ ಕೂಡ ನೀವೀಗ ಇಲ್ಲಿ ಮಾಡ್ಬೋದು. ಜಾಗ ಬಹಳ ವಿಶಾಲವಾಗಿದೆ, ಪಾರ್ಕಿಂಗ್ ವ್ಯವಸ್ಥೆ ಸುಸಜ್ಜಿತವಾಗಿದೆ, ಎಲ್ಲಾ ವ್ಯವಸ್ಥೆಗಳಿವೆ. ಅಂಡ್ ನೀವೇನಾದ್ರೂ ಕೇಕ್ ಕೂಡ ಬೇಕು ಅಂದ್ರೆ ಅದನ್ನು ಅರೇಂಜ್ಮೆಂಟ್ ಮಾಡಿ ಕೊಡ್ತಾರೆ. And as well decoration already ಇರುತ್ತೆ, ಸೆಟಪ್ ಆಲ್ರೆಡಿ ಇರುತ್ತೆ. ಅಷ್ಟಕ್ಕೂ ಎಲ್ಲಿದೆ ಈ ಒಂದು ಸೆಲೆಬ್ರೇಷನ್ ಅಂಡ್ ಮಿನಿ ಥಿಯೇಟರ್ ಅನ್ಕೊಳ್ತಾ ಇದ್ದೀರಾ? ಇದು ಪುತ್ತೂರಿನ ಬೈಪಾಸ್ ರಸ್ತೆಯ ಬಪ್ಪಳಿಗೆ ಟವರ್ಸ್ನ ಮೊದಲನೇ ಮಹಡಿಯಲ್ಲಿ ಕಾರ್ಯಾಚರಿಸ್ತಾ ಇದೆ. ಇನ್ನೂ ಗೊತ್ತಾಗಿಲ್ಲ ಅಂದ್ರೆ ಅಶ್ಮಿ ಟವರ್ಸ್ನ ಪಕ್ಕದಲ್ಲಿರುವಂಥದ್ದು. ಮತ್ತೆ ಯಾಕೆ ತಡ ಮಾಡ್ತೀರಾ? ಯಾವುದೇ ಸೆಲೆಬ್ರೇಷನ್ಗಾಗಿ ಭೇಟಿ ನೀಡಿ MAGIQUBE STUDIO. ಹಾಗೆ ಮಿಸ್ ಮಾಡದೆ ನಮ್ಮ Zoomin T ವಿಯನ್ನ ನೋಡ್ತಾ ಇರಿ. ಧನ್ಯವಾದ.
ಪುತ್ತೂರಿನಲ್ಲಿ ಬಹಳಷ್ಟು ಯುವಕ ಯುವತಿಯರು ಇರುವಂಥ ಈ ಒಂದು ನಗರಸಭೆ ವ್ಯಾಪ್ತಿಯಲ್ಲಿ ಸುಮಾರು ಅರವತ್ತು ಸಾವಿರದಿಂದ ಎಪ್ಪತ್ತು ಸಾವಿರ ಜನಸಂಖ್ಯೆ ಇರುವಂಥ ಒಂದು ಪ್ರದೇಶ. ಇಲ್ಲಿಯ ಜನರ ಮೂಲಭೂತ ಸೌಲಭ್ಯವನ್ನು ಈಡೇರಿಸುವ ದೃಷ್ಟಿಯಿಂದ ಹತ್ತಾರು ಮಳಿಗೆಗಳು, ಹತ್ತಾರು ಆ, ಬೇರೆ ಬೇರೆ ಆ, ಮನರಂಜನಾ ವ್ಯವಸ್ಥೆಗಳು ಇಲ್ಲಿ ಇದೆ. ಆದರೆ ಅದರ ಮಧ್ಯದಲ್ಲಿ ಇವತ್ತು ಇಂಥ ಒಂದು ಸ್ಟುಡಿಯೋವನ್ನು ಆರಂಭ ಮಾಡಿ ತಮ್ಮ ಮಕ್ಕಳ ಹುಟ್ಟುಹಬ್ಬ ಇರ್ ಇರ್ಬೋದು, ಯಾವುದೋ ಮನೆ ಮಂದಿಯ ಒಂದು ಸಡಗರದ ಕಾರ್ಯಕ್ರಮ ಇರ್ಬೋದು, ಈ ಎಲ್ಲವನ್ನು ಒಂದೇ ಕಡೆ ಸೇರಿ ನಾವೊಂದು ಸ್ಟುಡಿಯೋದಲ್ಲಿ ಆಚರಣೆ ಮಾಡುವ ಮುಖಾಂತರ ಒಂದು ಸಂಭ್ರಮವನ್ನು, ಉತ್ಸಾಹವನ್ನು ಕಾಣುವಂಥ ಕೆಲಸ ಇವತ್ತು ಈ MAGIQUBE STUDIOದ ಮುಖಾಂತರ ಆಗಲಿ ಅಂತೇಳಿ ನಾನು ಶುಭ ಹಾರೈಸ್ತಾ ಇದ್ದೇನೆ.
ಈಗಾಗಲೇ ಬಹಳ ಸಂತೋಷವಾಗ್ತಿದೆ. ಯಾಕಂತೇಳಿದರೆ ಪುತ್ತೂರು ಅಂದರೆ ಜಿಲ್ಲೆಯಲ್ಲಿ ಈಗ ಅತಿ ಎತ್ತರವಾಗಿ ಎರಡನೇ ಪಟ್ಟಣವಾಗಿ ಬೆಳೆಯುತ್ತಿದ್ದು, ಈ ಸಂದರ್ಭದಲ್ಲಿ ಕೆಲವೊಂದು ಮಳಿಗೆ ಉದ್ಯಮ ಉದ್ದಿಮೆಗಳೆಲ್ಲ ಬಹಳಷ್ಟು ಬೀಳುವಂಥ ಈ ಸಂದರ್ಭದಲ್ಲಿ ಬಹಳ ಸಂತೋಷ ಆಗ್ತಿದೆ. ಇಂಥ ಒಂದು ಮ್ಯಾಜಿಕ್ ಕ್ಯೂಬ್ ಅನ್ನೋ ಸ್ಟುಡಿಯೋ ಇದರಲ್ಲಿ ಬಹಳಷ್ಟು ಉತ್ತಮ ರೀತಿಯಲ್ಲಿ ಎನ್ ಯಾವುದೇ ಮನೆ ಒಂದು ಒಂದು ಸಣ್ಣ ಕುಟುಂಬಕ್ಕೆ ಬಂದು ನೋಡುವಂತಹ ಒಂದು ಪಿಕ್ಚರ್ ಥಿಯೇಟ್ರು, ಅದೇ ರೀತಿ ಇಲ್ಲಿ ಯಾವುದೇ ಒಂದು ಕಾರ್ಯ ಮಾಡಲಿಕ್ಕೆ ಒಂದು ಹಾಲ್, ಇಂತಹ ಒಂದು ಅವಕಾಶವನ್ನು ಅವರು ಮಾಡಿಕೊಟ್ಟಿದ್ದಾರೆ. ಅವರಿಗೆ ನಾನು ತುಂಬ ಹೃದಯದ ಅಭಿನಂದನೆ ಸಲ್ಲಿಸ್ತೇನೆ.
ಜಿಲ್ಲಾ ಕೇಂದ್ರವಾಗ್ತಾ ಇರತಕ್ಕಂಥ ಪುತ್ತೂರಿಗೆ ಒಂದು ಒಳ್ಳೆಯ ಬಹುಮಾನ ಬಹುಮಹಡಿಯ ಕಟ್ಟಡವನ್ನ ಕೊಟ್ಟು ಪುತ್ತೂರಿನ ಕೀರ್ತಿಯನ್ನ ಬೆಳೆಸತಕ್ಕಂಥ ಪ್ರಯತ್ನ ಅಮರ್ನಾಥ್ ಮತ್ತು ಕಿಟ್ಟಣ್ಣಗೌಡರ ಮುಖಾಂತರ ಸಾಕಾರಗೊಂಡಿದೆ. ಅದಕ್ಕೋಸ್ಕರ ನಾನು ಅವರಿಗೆ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೇನೆ. ಈ ಕಟ್ಟಡಗಳಲ್ಲಿ ಬೇರೆ ಬೇರೆ ವ್ಯವಹಾರಗಳನ್ನ ಮಾಡ್ತಾ ತಮ್ಮ ಭವಿಷ್ಯವನ್ನ ರೂಪಿಸುವುದರ ಜೊತೆಗೆ ಈ ತಾಲೂಕಿಗೆ ಒಂದು ಕೊಡುಗೆಯನ್ನ ಕೊಡಬೇಕು ಅನ್ನುವಂತಹ ಯೋಜನೆ ಅಡಿಯಲ್ಲಿ ಮೋಹನ್ ಮತ್ತು ರೂಪಿಣಿ ದಂಪತಿಗಳು ಒಂದು ಒಳ್ಳೆಯ ಸ್ಟುಡಿಯೋವನ್ನ ಇವತ್ತು ಈ ಬಿಲ್ಡಿಂಗಿನಲ್ಲಿ ಲೋಕಾರ್ಪಣೆ ಮಾಡಿದ್ದಾರೆ. ಪುತ್ತೂರಿಗೆ ಅತ್ಯಂತ ಅವಶ್ಯಕತೆ ಇರತಕ್ಕಂಥ ಸ್ಟುಡಿಯೋ ಅಂತ ನಾನು ನಂಬಿದ್ದೇನೆ. ಇವತ್ತು ಬೇರೆ ಬೇರೆ ಸಮಾರಂಭಗಳನ್ನ, ಸಣ್ಣ ಸಮಾರಂಭಗಳನ್ನ ಮಾಡಲಿಕ್ಕೆ ಒಂದಷ್ಟು ಸಮಸ್ಯೆಗಳು ಇರತಕ್ಕಂತಹ ಸಂದರ್ಭದಲ್ಲಿ ಎಲ್ಲ ವ್ಯವಸ್ಥೆಗಳನ್ನ ಒಳಗೊಂಡಂತಹ ಹೊಸ ತಂತ್ರಜ್ಞಾನಗಳ ಜೊತೆಗೆ ಒಂದು ಸ್ಟುಡಿಯೋವನ್ನ ಮಾಡಿರುವಂತದ್ದು ಪುತ್ತೂರಿಗೆ ಅತ್ಯಂತ ಹೆಮ್ಮೆಯನ್ನ ತಂದಿದೆ. ಅದಕ್ಕೋಸ್ಕರ ಉದ್ಯಮದಲ್ಲಿ ಅವರು ಯಶಸ್ವಿ ಆಗಲಿ ಅಂತ ನಾನು ಮಹಾಲಿಂಗೇಶ್ವರ ದೇವರಲ್ಲಿ ಪ್ರಾರ್ಥನೆಯನ್ನ ಮಾಡ್ತಾ ಇದ್ದೇನೆ.
ಇವತ್ತು ಈ ರೀತಿಯ ಆಧುನಿಕವಾಗಿರ್ತಕ್ಕಂಥ ಒಂದು ಸ್ಟುಡಿಯೋವನ್ನ ಇವತ್ತು ಪುತ್ತೂರಿಗೆ ಒಂದು ಕೊಡುಗೆಯಾಗಿ ಕೊಟ್ಟಿದ್ದಾರೆ. ಬೇರೆ ಬೇರೆ ವಿಶೇಷವಾಗಿ ಪುತ್ತೂರು ಈ ಹಿಂದೆ ಪುರಸಭೆಯಾಗಿತ್ತು, ಈಗ ನಗರಸಭೆಯಾಗಿ ಮೇಲ್ದರ್ಜೆಯಾಗಿ ಮುಂದಿನ ದಿನಗಳಲ್ಲಿ ಜಿಲ್ಲಾ ಕೇಂದ್ರ ಆಗುವಂಥ ಸಾಧ್ಯತೆಗಳು ಕೂಡ ತುಂಬಾ ಹೆಚ್ಚಾಗಿದೆ. ಆ ನಿಟ್ಟಿನಲ್ಲಿ ಇವತ್ತು ನಾವು ಹೋಗುವಾಗ ಒಂದೊಂದು ತಿಂಗಳು ಒಂದೊಂದು ವಿಶೇಷವಾಗಿರ್ತಕ್ಕಂಥ ಒಂದು ಕೊಡುಗೆಗಳು ಪುತ್ತೂರಿಗೆ ಆಗ್ತಾ ಇದೆ. ಆ ನಿಟ್ಟಿನಲ್ಲಿ ಒಂದು ಒಳ್ಳೆಯ ಸ್ಟುಡಿಯೋವನ್ನ, ಯಾಕಂತ ಹೇಳಿದ್ರೆ ಈಗಾಗಲೇ ಅತಿಥಿಗಳು ಹೇಳಿದರು, ಬ್ಯುಸಿ ಲೈಫಿನಲ್ಲಿ ನಾವೆಲ್ಲರೂ ಇರ್ತೇವೆ. ಎಲ್ಲವೂ ಕೂಡ ನಾವು ಮನೆಯಲ್ಲಿ ಆ, ಎಲ್ಲ ವ್ಯವಸ್ಥೆಗಳನ್ನ ಮಾಡಬೇಕಿದ್ರೆ ಈ ನಿಟ್ಟಿನಲ್ಲಿ ಕಷ್ಟ ಆಗ್ತದೆ. ಆ ದೃಷ್ಟಿಯಲ್ಲಿ ಎಲ್ಲ ವ್ಯವಸ್ಥೆಗಳನ್ನ ಒಳಗೊಂಡಂತ ಒಂದು ಸ್ಟುಡಿಯೋ, ಬರ್ತ್ಡೇ ಪಾರ್ಟಿ ಆಗಿರ್ಬೋದು, ಬೇರೆ ಬೇರೆ ಮಕ್ಕಳ ಮನರ ಮನೋರಂಜನೆ ಆಗಿರ್ಬೋದು, ಒಂದು ರೀತಿಯಲ್ಲಿ ಎರಡು ಗಂಟೆ ಮೂರು ಗಂಟೆ ಇಲ್ಲಿ ಬಂದು ಕಳೆದು ಹೋಗುವಂತ ಸಮಯ ಒಳ್ಳೆ ರೀತಿಯಲ್ಲಿ ಆ ಯೋಜನೆಯನ್ನ ಮಾಡಿದ್ದಾರೆ. ಮತ್ತೊಮ್ಮೆ ನಾನು ಮೋಹನ್ ರವರಿಗೆ ಅಭಿನಂದನೆಗಳನ್ನ ಸಲ್ಲಿಸಿಕೊಂಡು ಈ ರೀತಿಯ ವ್ಯವಹಾರವನ್ನು, ಈ ರೀತಿಯ ಸ್ಟುಡಿಯೋವನ್ನ ವಿಸ್ತಾರ ಮಾಡುವಂತ ಶಕ್ತಿ ಆ ಪುತ್ತೂರಿನ ಆರಾಧ್ಯ ಮೂರ್ತಿ ಮಹಾಲಿಂಗೇಶ್ವರ ದೇವರು ಕೊಡ್ಲಿ ಎಂಬ.
ಯಾನ ಈ ಈ ಕಟ್ಟಡ ಕಂಪ್ಲೀಟ್ ಆತು ಐನ ಬಾಡಿಗೆ ಕೊರ್ಕಂದು ತೂವೊಂದಿಪ್ಪುನಗ ಮೋಹನ್ರು ಆರ್ನಾಥಗಾರು ಒಂದಿನ ಅಚಾನಕ್ ಆತು ಬತ್ತೇರು. ಅಚಾನಕ್ ಬರ್ತದೆ ಏನು ಎನ್ನ ಒಂಜಿ ಆಲೋಚನೆ ಇತ್ತು ಇಡೀ ಫ್ಲೋರೇ ಕೊರ್ಪುಣ ಅಂತ ಏನು ಕಟ್ ಮಲ್ತ್ ಕೊರ್ಪುಜಿ ಇಂದ ಆರಡ ಪಂತಿತ್ತೆ. ಅಂಡ ಆರ್ನ ಮೋನೆಡ್ ಒಂಜಿ ಛಲ ಇತ್ತುಂಡು, ದಾಯೆ ದಾದಾಂಡ ಒಂಜಿ ಸಾಧನೆ ಮನ್ಪೊಡು ಪನ್ಪುನ ಒಂಜಿ ಛಲ ಇತ್ತುಂಡು. ಅವೇ ಒಂಜಿ ರಡ್ಡ್ ದಿನ ಕರಿತು ಕೂಡ ಆರ್ನ ವೈಫುನ್ ಲೆತ್ತೊಂದು ಬತ್ತೇರು. ಆರೆಗ್ಲ ಅಂಚನೆ ಒಂಜಿ ಪುತ್ತೂರು ಅಂಚನೆ ಅಂಕ್ಲ ಲೈಫ್ ಸಾಧನೆ ಮನ್ಪೊಡು ಅನ್ಪುನ ಅಂಚನೆ ಆರ್ನ ಕನ್ನಡ ತೋಜೊಂದು ಇತ್ತುಂಡು. ಯಾನು ದುಂಬೆ ಡಿಸೈಡ್ ಆಯ್ತು, ದಾಯೆ ಪಂಡ ನಮ್ಮ ಕಟ್ಟಡ ಬರ್ಪುನಾಗ ದಾದಾನ ಒಂಜಿ ಯೂನಿಕ್ ಆತು ಹೊಸ ರೀತಿಲಿ ಮನ್ಪೊಡು ಪಂಡದು. ಮಾತೆಲ್ಲ ಮಲ್ತಲ ಯಾಕಂದ್ರೆ ಒಂಜೇ ರೀತಿಲಿ ಮಲ್ತನ ಕಟ್ಟಡಗ್ಲ ಆತು ಬೆಲೆ ಇಪ್ಪುಜಿ, ಬೊಕ್ಕ ಉದ್ಯಮಲ ಮಲ್ಲ ರೀತಿಲಿ ಬುಳೆಯರ ಆಪುಜಿ, ಹೊಸ ರೀತಿಲಿ ಮಲ್ತನೇ ಬುಳೆಯರ ಆಪುಣ ಅಂಚ ಪಂಡದ ಅಗ್ಲೆ ಕೊರತೆ ಅಗ್ಲ ಪರ್ಫೆಕ್ಷನ್. ದಾಯೆ ಪಂಡ ಈ ಮೋಹನ್ರೆಗೆ ಎಂಕೆ ಸಾಕಾತಂದು ಯಾನೇ ಕಂಡಬಟ್ಟೆ ಆಲೋಚನೆ ಮಲ್ತು ಮಲ್ಪುಣ ಮಾತ ಮಲ್ಪನಲ್ಲ ಆರ್ನ ಬೇಲೆ ತೂರ್ನಾಗ ಎಂಕೆ ಸಾಕಾತನ ಆತು ಪರ್ಫೆಕ್ಟ್ ಆತು ಮಲ್ತೇರು. ಪ್ರತಿಯೊಂದು ವಿಚಾರ ಅಲ್ಲ ಎಲ್ಲೆಲ್ಲ ವಿಚಾರ ಸಮೇತ ಆರು ಪಾಯಿಂಟ್ ಔಟ್ ಮಲ್ತದ್ದು ಆ ಅಂದೇನು ಸ್ಟುಡಿಯೋನ ಮಲ್ತೇರು ಅನ್ಪುಣ ಈ ಪಾತ್ರ.
ಮಾತಾಡೋದು ಒಂದು ಸ್ಟೇಜಲ್ಲಿ ನಿಂತು ಮಾತಾಡೋದು ಭಾರಿ ಒಂದು ಸುಲಭ ಅಂತ ಗ್ರಹಿಸಬೇಡಿ. ಅದು ಅರುಣ್ ಕುಮಾರ್ ಪುತ್ತೂರಿಗೆ ಮಾತ್ರ ಆದೀತಷ್ಟೇ, ಕಷ್ಟವೇ ಇದು. ನಮ್ಮ ಮನಸ್ಸಲ್ಲಿ ಏನಾದರೂ ಇದ್ದರೂ ಬಾಯಲ್ಲಿ ಹೇಳೋದು ಭಾರಿ ಕಷ್ಟ. ಅವರಿಗೆ ಜನವನ್ನು ಸೇರಿಸ್ಲಿಕ್ಕೂ ಗೊತ್ತುಂಟು, ಭಾಷಣ ಮಾಡಲಿಕ್ಕೂ ಗೊತ್ತುಂಟು, ಜನರನ್ನು ಎಳೀಲಿಕ್ಕೂ ಗೊತ್ತುಂಟು. ನಯಾ ಪೈಸೆ ಖರ್ಚಿಲ್ಲದೆ ಅವರ ಹಿಂದೆ ಇರುವೆಗಳ ಸಾಲು ಹೋದಾಗೆ ಹೋಗು ಹೋಗ್ತಾ ಇರ್ತಾರೆ. ಇದು ನಮ್ಮ ಕಣ್ಣಿನಲ್ಲಿ ನೋಡಿದ್ದು ವಿಚಿತ್ರದ ಒಂದು ಮನುಷ್ಯ ಇಲ್ಲಿ ಬಂದಿದ್ದಾರೆ ಈ ಕಾರ್ಯಕ್ರಮಕ್ಕೆ. ಆದ್ದರಿಂದ ಈ ಕಾರ್ಯಕ್ರಮದನ್ನು ನಡೆಸುವವರಿಗೆ ನಾನು ಹೇಳೋದು, ಇದು ಮಹಾಲಿಂಗೇಶ್ವರನ ನಡೆ ಎದುರಿಗೆ ಬಂದು ಅವರು ನಿಂತು ನಿಮ್ಮ ಹತ್ರ ಭಾಷಣ ಎಲ್ಲ ಮಾಡಿದ್ದಾರೆ, ನಿಮಗೆಲ್ಲ ಆಶೀರ್ವಾದ ಮಾಡಿದ್ದಾರೆ. ಆದ್ದರಿಂದ ಈ ಈ ಕಾರ್ಯಕ್ರಮಕ್ಕೆ ನಿಮ್ಮ ಸ್ಟುಡಿಯೋಗೆ ಏನೂ ತೊಂದರೆ ಆಗೋದಿಲ್ಲ. ಯಾಕೆ?